ಹಾಯ್ ಫ್ರೆಂಡ್ಸ್, ಇಂದಿನ ಆನಿಯನ್ ರೇಟ್ ನೋಡೋಣ. ಈರುಳ್ಳಿ ಬೆಲೆ ಇವತ್ತು ಟೆಂಡರ್ ಏನಾಗಿದೆ, ಉಳ್ಳಾಗಡ್ಡಿ ರೇಟ್ ಎಷ್ಟಾಗಿದೆ ಮಾರ್ಕೆಟಲ್ಲಿ ನಾನು ಹೋಗಿ ನೋಡಿಕೊಂಡೆ. ನೋಡಮ್ಮ, ಅಪ್ಲೋಡ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಒಳ್ಳೆಯ ಮಾಹಿತಿ ಅಂತ ತಮ್ಮೆಲ್ಲರಿಗೂ ತಿಳಿಬೋದು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ನೋಡೋದಾದರೆ ಒಂದು ಕ್ವಿಂಟಲ್ಗೆ 840 ರೂಪಾಯಿಗೆ ಒಂದು ಕ್ವಿಂಟಲು ಯಶವಂತಪುರ ಮಾರುಕಟ್ಟೆ APMC ಮಾರುಕಟ್ಟೆಯಲ್ಲಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 940 ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ಹರಾಜು ಟೆಂಡರ್ ಏನಾಗಿದೆ ಆ ರೇಟನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1340 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಇದಾಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1650 ರೂಪಾಯಿಗೆ ಒಂದು ಕ್ವಿಂಟಲು. ಬೆಂಗಳೂರು, Karnataka, ಮಹಾರಾಷ್ಟ್ರದಲ್ಲಿ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಏನಾಗಿದೆ ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. 1800 ರೂಪಾಯಿಗೆ ಒಂದು ಕ್ವಿಂಟಲು. ಹೆಂಗಂದರೆ 50 ಕೆಜಿನೂ ಸಿಗ್ತಾವ ತಮ್ಮೆಲ್ಲರಿಗೂ, ಮತ್ತು ಒಂದು ಕ್ವಿಂಟಲ್ಲು ಸಿಗ್ತಾವ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2200 ರೂಪಾಯಿಗೆ ಒಂದು ಕ್ವಿಂಟಲು, ಒಳ್ಳೆಯ ರೇಟ್ ಅಂತ ಅನ್ಬೋದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1500 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಟಾಪ್ ರೇಟು 2300 ರೂಪಾಯಿಗೆ ಟಾಪ್ ರೇಟು. ನೋಡಿ, ನಿಂತ್ಕೊಂಡು ಹರಾಜು ಮಾಡ್ತಾ ಇದ್ದಾರೆ, ಟೆಂಡರ್ ಮಾಡ್ತಾ ಇದ್ದಾರೆ. ಅದನ್ನೇ ರೇಟನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಇನ್ನೂ ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 800 ರೂಪಾಯಿಗೆ ಇಟ್ಕೊಂಡು 2000 ರೂಪಾಯಿ ತನಕ ಇದೆ. ಗರಿಷ್ಠ ಕನಿಷ್ಠ ನೋಡೋದಾದರೆ 800 ರೂಪಾಯಿ ಕ್ವಿಂಟಲ್ ಇಟ್ಕೊಂಡು ಇಂದ 2000 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 1080 ರೂಪಾಯಿ ಇದೆ, 1230 ರೂಪಾಯಿ ಇದೆ, 1500 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ನೋಡೋದಾದರೆ 1800 ರೂಪಾಯಿ ಮಧ್ಯಮ ಬೆಲೆ ಇದೆ. ಮತ್ತು ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. 750 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ತನಕ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1640 ರೂಪಾಯಿ ಇದೆ, 900 ರೂಪಾಯಿಗೆ ಇದೆ, 1350 ರೂಪಾಯಿಗೆ ಮಧ್ಯಮ ಬೆಲೆ ಇದೆ, 1500 ರೂಪಾಯಿ ಮಧ್ಯಮ ಬೆಲೆ ಇದೆ ಒಂದು ಕ್ವಿಂಟಲು, ಅಂದರೆ 100 ಕೆಜಿಗೆ. ಇಂದಿನ ಮಾರುಕಟ್ಟೆ ಬೆಲೆ ಇದಾಗಿದೆ.
ಇನ್ನು ಮೈಸೂರಲ್ಲಿ ನೋಡೋಣ ಬನ್ನಿ. 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಟಾಪ್ ರೇಟು. ಅಂದರೆ ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು. ಅದೇ ಈರುಳ್ಳಿ ಬೆಂಗಳೂರಲ್ಲಿ ನೋಡೋದಾದರೆ 2300 ರೂಪಾಯಿ ಇದೆ. ಈ ರೀತಿ ಚೇಂಜಸ್ ಇರುತ್ತದೆ. ಒಂದೊಂದು ಮಾರ್ಕೆಟಲ್ಲಿ ಒಂದೊಂದು ರೇಟ್ ಚೇಂಜಸ್ ಇರ್ತದೆ. ಮಧ್ಯಮ ನೋಡೋದಾದರೆ 1050 ರೂಪಾಯಿ ಇದೆ, 1300 ರೂಪಾಯಿ ಇದೆ, 1650 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1000 ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1850 ರೂಪಾಯಿ, 1500 ರೂಪಾಯಿಗೆ ಒಂದು ಕ್ವಿಂಟಲು, 1030 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿ, 1400 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಇದೆ. ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ನೋಡೋಣ ಬನ್ನಿ. 1800 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಒಂದು ಕ್ವಿಂಟಲು, 1650 ರೂಪಾಯಿಗೆ ಒಂದು ಕ್ವಿಂಟಲು, 3000 ರೂಪಾಯಿಗೆ ಟಾಪ್ ರೇಟು. ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ಈ ರೇಟ್ ಆಗಿದೆ ಇಂದಿನ ಈರುಳ್ಳಿ ಮಾರ್ಕೆಟ್. ಓನ್ಲಿ ಒನ್ कांदा का रेट ऐसा ये रेट हराज हो गए आज का दिन में। सभी लोग को ये वीडियो देखेंगे तो अच्छा हो गए। ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಎಲ್ಲರಿಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಳ್ಳೆಯ ಮಾಹಿತಿ ಅಂತ ತಿಳಿಯಿರಿ. ನಾಳೆ ಸಿಗೋಣ, ಬಾಯ್.